ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಬಜರಂಗಿ ಅಣ್ಣ ಏನೋ ಗಲಾಟೆ ಅಂತ ಹೋಗ್ರು ಅಲ್ರಿ, ಅಲ್ಲಿಗೆ ಒಂದು ಸ್ವಲ್ಪ ಅಂತೇಳ್ಬಿಟ್ಟು ಇವರಿಬ್ಬರನ್ನ ಕಳಿಸ್ತಾನೆ. ಸರಿ ಬರ್ತಾ ಇದ್ದಾರೆ ನೋಡಿ ಅಂಥೇಳಿ ಫೋನಲ್ಲಿ ಹೇಳಿಬಿಡ್ತಾನೆ ಬಜರಂಗಿ ಅಣ್ಣ. ಈ ಕಡೆ ದೃಷ್ಟಿ ಬರ್ತಾಳೆ. ಏ ಅಣ್ಣ ನಿಂತ್ಕೊಳ್ಳೋಣ ಬಜರಂಗಿ ಅಣ್ಣ ಅಂತಾಳೆ. ಏನಮ್ಮ ನಿಂದು ಅಂತಾನೆ ಬಜರಂಗಿ. ಮತ್ತೆ ಅಣ್ಣನ ನೋಡಿದ್ರಾ ಅಂತ. ಇಲ್ಲಮ್ಮ ನೋಡಿಲ್ಲ ನಾನು. ಏಕೆ, ದತ್ತನ ಜೊತೆಗೆ ಏನಾದರೂ ಹೋಗಿರಬೇಕು ನೋಡು ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾ ಅವ್ರ ಜೊತೆಗೆ ಹೋಗಿಲ್ಲ, ಅವರು ನನ್ನ ಜೊತೆನೇ ಇದ್ದರು ಅಂತ ಮತ್ತೆ ದೃಷ್ಟಿ ಹೇಳ್ತಾಳೆ. ಮತ್ತು ಏನಿನ್ನು ಏನು ಬೇಕಾಗಿತ್ತು ನಿನಗೆ, ಏನಾದರೂ ಹೇಳಬೇಕಿತ್ತಾ ಹೇಳು ಅಂತ ಕೇಳ್ತಾನೆ ಬಜರಂಗಿ. ಇಲ್ಲ, ನಂಗೊಂದು ಸ್ವಲ್ಪ ಫೋನ್ ಬೇಕಾಗಿತ್ತಣ್ಣ. ಏ ಇಲ್ಲ ಇಲ್ಲ, ನಾನು ತುಂಬಾ ಬ್ಯುಸಿ ಇದ್ದೀನಿ, ನೀ ಆಟ ಎಲ್ಲ ಆಡೋಕೆ ಹೋಗಬೇಡ ಈ ಥರ ಅಂತ ಇರ್ತಾನೆ. ಸಡನ್ಲಿ ಫೋನ್ ಕಸ್ಕೊಂಡ್ಬಿಡ್ತಾಳೆ ದೃಷ್ಟಿ. ಕಸ್ಕೊಂಡ್ಬಿಟ್ಟು ಸೆಲ್ಫಿ ತಗೋತಾ ಇರ್ತಾಳೆ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಇವನು ಬಜರಂಗಿ ಬೈತಾ ಇರ್ತಾನೆ, ಏನು ನೀನು ಲೂಸಾ ಅಂತ. ಏನಣ್ಣ ನೀನು ಲೂಸು ಲೂಸು ಅಂತಿ, ದತ್ತ ಬೈಗೆ ನನಗೆ ಲೂಸು ಅಂತ ಪ್ರೀತಿಯಿಂದ ಕರೀತಾರೆ, ನೀನು ಮಾತ್ರ ಲೂಸು ಅನ್ಬೇಡ ನನಗೆ. ಹ್ಞೂ ಕರೆದ್ಬಿಟ್ಟು ಏನು ಹೇಳಿದ್ರೆ ಹೇಳು. ನೋಡು ಇವತ್ತು ಫಂಕ್ಷನ್ ಇದೆ, ಅಮ್ಮ ನಿನ್ನನ್ನು ಸ್ಟೇಜ್ ಹತ್ರ ಬಿಟ್ಟು ಎಲ್ಲಿ ಹೋಗೋಕೆ ಹೋಗಬೇಡ ಅಂತ ಹೇಳಿದ್ದಾರೆ. ನೀ ಎಲ್ಲೋ ಮಂಗೆ ಅನ್ಗಶರ ಎಲ್ಲದ್ರ ಮೇಲೆ ಹತ್ತಿದೆ, ಅಲ್ಲಿ ಕೂತ್ಕೊಂಡೆ, ಅವ್ರು ಕರೆದ್ರು ಇವ್ರು ಕರೆದ್ರು ಅಂತ ಹೇಳ್ಬಿಟ್ಟು ನೀ ಏನಾದರೂ ಎಲ್ಲಿಗಾದರೂ ಹೋದರೆ ಅಂದು ಅನ್ಕೋ, ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿಬಿಟ್ರು ಅಣ್ಣ ಅಂತಾಳೆ ದೃಷ್ಟಿ. ಮತ್ತು ಬಜರಂಗಿ, ಹೌದು ಮತ್ತು ಅಣ್ಣ ಕರೆಕ್ಟಾಗಿ ಹೇಳಿದ್ದಾರೆ, ನೀ ಅಲ್ಲಿ ಇಲ್ಲಿ ಹೋಗ್ದೇನೆ ಸುಮ್ಮನೆ ಇರಬೇಕಲ್ಲ, ನೀ ಈ ಥರ ಓಡಾಡ್ಕೊಂಡಿದ್ರೆ ಅವರು ಅಲ್ಲಿ ಏನಂತ ಅನೌನ್ಸ್ ಮಾಡೋದು, ಹೋಗ್ಬಿಟ್ಟು ನೀ ಟೇಜ್ ಹತ್ರನೇ ಇರು ಅಂತ ಹೇಳ್ತಾರೆ ಬಜರಂಗಿ ಅಣ್ಣ ಹೇಳ್ತಾನೆ. ಮತ್ತು ದೃಷ್ಟಿ ಅಣ್ಣ ಮತ್ತು ನಾನು ಕರೆದ್ಬಿಟ್ಟು ಈ ಥರ ಹೇಳಿದರೆ ಆ ಟೆನ್ಷನಲ್ಲಿ ನನ್ನ ಮೇಕಪ್ ಏನಾದರೂ ಹಾಳಾಯ್ತಾ ಅಂತ ನೋಡ್ಕೊಳ್ಳೋಕ್ಕೆ ನಿನ್ನ ಫೋನ್ ತೊಗೊಂಡೆ ನಾನು ಅಣ್ಣ. ಏನು ನಿನಗೆ ಜಾಸ್ತಿ ಮಾತಾಡ್ತಿದ್ದೀನಿ ಅನ್ನಿಸ್ತಾ ಇಲ್ವಾ, ಏನು ಇಷ್ಟೊಂದು ಮಾತಾಡ್ತಾ ಇದೀಯಾ, ತುಂಬಾ ಮಾತಾಡ್ತಿದ್ದೆ ಇತ್ತೀಚೆಗೆ ನೀನು ಅಂತ ಬಜರಂಗಿ ಹೇಳ್ತಾನೆ. ಅವರು ಹಾಗೆ ಅಂತಾರೆ, ನೀನು ಹೀಗೆ ಹಾಗೆ ಅಂತೀಯಲ್ಲ ಅಣ್ಣ, ಹೋಗೋಣ ಮತ್ತು ನಾನು ಯಾರ ಹತ್ರ ಹೇಳ್ಕೊಳ್ಳೋದು, ಹೋಗು ಅದನ್ನೆಲ್ಲ ಬಿಡು, ನೀನು ಟೇಜ್ ಹತ್ರನೇ ಇರು. ಆವಾಗಲೇ ಕರೆದು ಬಿಡ್ತಾರೆ ಅಮ್ಮ ನಿನ್ನ ಅಂತಾರೆ. ಇಲ್ಲಿ ಈ ಕಡೆ ನೋಡಿದರೆ ಟೇಜ್ ಹತ್ರ ಹೋಗ್ಬೇಕಂತಿರೋಂಥ ದೃಷ್ಟಿನ ಯಾರೋ ಬಂದ್ಬಿಟ್ಟು ಹಿಂದ್ಗಡೆಯಿಂದ ಚಿಲ್ಕ ಒಳಗಡೆ ರೂಮಲ್ಲಿ ಹಾಕಿ ಕೂಡ ಹಾಕಿಬಿಡ್ತಾರೆ ದೃಷ್ಟಿನ. ಅವಾಗ ಪ್ಲೀಸ್ ಬಾಗಿಲು ತೆಗಿ, ನಾನು ಅನೌನ್ಸ್ ಮಾಡ್ತಾಯಿದ್ರೆ ಪ್ಲೀಸ್ ಬಾಗಿಲು ತೆಗಿ ಅಂತ ಇರ್ತಾರೆ. ಆದರೆ ದೃಷ್ಟಿ ಎಷ್ಟೇ ಕಷ್ಟಪಟ್ಟರು ಡೋರ್ ತೆಗಿಯೋಕ್ಕೆ ಬರ್ತಾ ಇರಲ್ಲ. ಆ ಡೋರನ್ನು ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಈ ಕಡೆ ನೋಡಿದರೆ ಅಮ್ಮ ಅನೌನ್ಸ್ ಮಾಡ್ತಾರೆ, ದತ್ತ ಸುಮ್ಮನೆ ಇರ್ತಾರೆ. ದೃಷ್ಟಿ ಬರಲ್ಲ ಬರೋದೇ ಇಲ್ಲ. ಆದರೆ ದತ್ತ ಅದು ಏನು ಮಾಡ್ತಾನೆ ಅಂತ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching, keep support please.